ನಮಸ್ಕಾರ ವೀಕ್ಷಕರೇ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಹೆಣ್ಣಿಗೆ ಹೆಣ್ಣೆ ಶತ್ರು ಅನ್ನೋದು ಮತ್ತೆ ಮತ್ತೆ ಪ್ರೂವ್ ಆಗ್ತಾ ಇದೆ. ramya ಅವರಿಗೆ ಅಶ್ಲೀಲ ಪದಗಳಿಂದ ಬೈದಿರೋರ್ನ ಇವರು ನಿಂದಿಸೋದ್ ಬಿಟ್ಟು, ಅವರ ವಿರುದ್ಧ ಧ್ವನಿ ಎತ್ತೋದನ್ನ ಬಿಟ್ಟು ಸಂಜನಾ ಗಲ್ರಾನಿ ramya ಅವರಿಗೆ ಬುದ್ಧಿವಾದ ಹೇಳಕ್ ಹೋಗಿದ್ದಾರೆ. ಎಲ್ಲ ಪದಗಳು ಹೆಂಗೆ ಅಂತಂದ್ರೆ ಕಡೆನೆ ಮಾತನಾಡಿರುವಂತದ್ದು. ಇಷ್ಟು ಅಸಹ್ಯ ಪದಗಳನ್ನ ಬಳಸಿ ಒಬ್ಬ ಹೆಣ್ಣುಮಗಳಿಗೆ ಇಷ್ಟು ಕೆಟ್ಟದಾಗಿ ನಿಂದಿಸ್ತಾ ಇದ್ದಾರೆ ಅಂತಂತಾರೆ ಅಂದ್ರೆ ನಮ್ಮ ಸಮಾಜ ಎಲ್ಲಿ ಹೋಗಿ ನಿಂತ್ಕೊಂಡಿದೆ. ramya ಅವರು ಇಗ್ನೋರ್ ಮಾಡ್ಬಿಡ್ಬೇಕಿತ್ತಂತೆ, ಅಥವಾ ಈ ಸೋಷಿಯಲ್ ಮೀಡಿಯಾನ ಬಳಕೆ ಮಾಡೋದನ್ನೇ ನಿಲ್ಲಿಸ್ಬಿಡ್ಬೇಕಂತೆ, ಅಥವಾ ಸೋಷಿಯಲ್ ಮೀಡಿಯಾನೇ ಬ್ಯಾನ್ ಆಗ್ಬಿಡ್ಬೇಕಂತೆ. ಹೀಗಂತ ನಾನ್ ಹೇಳ್ತಾ ಇಲ್ಲ, ಸಂಜನಾ ಗಲ್ರಾನಿ ಅವರು ಹೇಳ್ತಿದ್ದಾರೆ. ಸಂಜನಾ ಗಲ್ರಾನಿ ಅವ್ರಿಗೆ ಏನಾಗಿದೆ? darshan ಅವರ ಮೇಲಿರುವಂತ ಆ ಅಭಿಮಾನ ಇವರನ್ನ ಇಷ್ಟೊಂದು ಕುರುಡು ಮಾಡ್ತಿದ್ಯಾ ಗೊತ್ತಿಲ್ಲ. ಸಂಜನಾ ಗಲ್ರಾನಿ ಅವರು ಹೇಳ್ತಿದ್ದಾರೆ, ramya ಅವರಿಗೆ ಅಶ್ಲೀಲ ಪದಗಳಿಂದ ಬೈದೋರು ನಿಂದಿಸಿದವರು ಯಾರು ಕೂಡ darshan ಅವರ ಅಭಿಮಾನಿಗಳ ಅಲ್ವೇ ಅಲ್ಲ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ramya ಅವರು ಸುಖ ಸುಮ್ಮನೆ darshan ಅವರ ಅಭಿಮಾನಿಗಳೇ ಈ ರೀತಿ ಅಶ್ಲೀಲ ಪದಗಳಿಂದ ನನಗೆ ನಿಂದಿಸ್ತಾ ಇದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಬಾಯಿ ಬಂದಂಗ್ ಬೈತಾ ಇದ್ದಾರೆ ಅಂತ ಹೇಳಿ ಕಂಪ್ಲೇಂಟ್ ಅನ್ನ ಕೊಟ್ರ. ಬನ್ನಿ, ಈ ವಿಡಿಯೋದಲ್ಲಿ ಏನೇನಾಯ್ತು, ಸಂಜನಾ ಗಲ್ರಾನಿ ಅವರು ramya ಅವರ ಬಗ್ಗೆ ಹೀಗ್ಯಾಕ್ ಮಾತಾಡಿದ್ರು, ರಮ್ಯಾಗೂ ಸಂಜನಾ ಗಲ್ರಾನಿ ಅವರ ನಡುವೆ ಏನಿದೆ, ಯಾಕೆ ಇವತ್ತು ಸಂಜನಾ ಗಲ್ರಾನಿ ramya ಅವರನ್ನ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಕೊಡ್ತಾ ಇದ್ದಾರೆ? ಬನ್ನಿ, ಏನೇನಾಯ್ತು ಈ ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ವಿಡಿಯೋನ ಅಂತದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಒಂದು ಖಾಸಗಿ ವಾಹಿನಿಯಲ್ಲಿ ಸಂಜನಾ ಗಲ್ರಾನಿ ಅವರು ramya ಅವರ ಈ ಒಂದು ಏನು ವಿವಾದ ಎದ್ದಿದೆಯಲ್ಲ, ಈ ಕುರಿತಾಗಿ ಅವರು ಮಾತಾಡ್ತಾರೆ, ಫೋನ್ ಹೋಗಿ ಬರ್ತಾರೆ. ಆ ಸಂದರ್ಭದಲ್ಲಿ ಸಂಜನಾ ಗಲ್ರಾನಿ ramya ಅವರ ವಿರುದ್ಧ ಏನೇನ್ ಮಾತಾಡಿದ್ರು ಅಂತಂದ್ರೆ, ಮೊದಲನೇದಾಗಿ ಅವ್ರು ಹೇಳ್ತಾರೆ, ಯಾರು ramya ಅವರಿಗೆ ಆ ತರ ಪೋಸ್ಟ್ ಹಾಕಿದಾರಲ್ಲ, ಸೊ ಅವ್ರು ಯಾರು ಕೂಡ darshan ಅವರ ಅಭಿಮಾನಿಗಳ ಅಲ್ವೇ ಅಲ್ಲ ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ವೆರಿ ಕ್ಲಿಯರ್, ramya ಅವರು ಒಬ್ಬ ಮಾಜಿ ಸಂಸದೆ, ಎಲ್ಲಾ ಎವಿಡೆನ್ಸ್ ಇಟ್ಕೊಂಡೆ ಅವರು ಮಾತಾಡ್ತಾ ಇದ್ದಾರೆ. ಅದರ ಜೊತೆಗೆ ಒಬ್ಬ ಖ್ಯಾತಿ ಆ ನಟಿ ಕೂಡ, ತುಂಬಾ ಬೇಕಾಗಿರುವಂತಹ ನಟಿ ಕೂಡ, ಬೇಡಿಕೆ ಇರುವಂತಹ ನಟಿ. ಸೊ ಅವರು ಯಾವುದೇ ಗೊಂದಲ ದ್ವಂದ್ವ ಇಲ್ದೇನೆ ವೆರಿ ಕ್ಲಿಯರ್ ಆಗಿ ಅವರು ತಮ್ಮ ಏನ ಅಶ್ಲೀಲ ಪದಗಳನ್ನ ಬಳಕೆ ಮಾಡಿ ಯಾರೆಲ್ಲ ಕಾಮೆಂಟ್ಸ್ ಮಾಡಿದ್ರು ನೋಡಿ, ಅವುಗಳನ್ನ ಸ್ಕ್ರೀನ್ ಶಾಟ್ ಅನ್ನ ತೆಗೆದು ತಮ್ಮ ಇನ್ಸ್ಟಾಗ್ರಾಮ್ ಸ್ಟೇಟಸ್ ಅಲ್ಲೂ ಕೂಡ ಹಾಕಿಕೊಳ್ತಾರೆ. ಮತ್ತೆ ಠಾಣೆ ಮೆಟ್ಟಿಲೇರಿ ಅವುಗಳ ಸಮೇತ ಅವರು ಪ್ರೂಫ್ ಸಮೇತ ಹೋಗಿ ಎಫ್ ಐ ಆರ್ ದಾಖಲು ಮಾಡಿದ್ದಾರೆ. ಯಾರೆಲ್ಲ ಕಾಮೆಂಟ್ ಮಾಡಿದ್ರಲ್ಲ, ಆ ಕಾಮೆಂಟ್ ಐಡಿಗಳನ್ನ ನಾವು ಯಾರೆಲ್ಲ ಕಾಮೆಂಟ್ ಮಾಡಿದ್ರಲ್ಲ ಅವರ ಐಡಿಗಳನ್ನ ಗಮನಿಸಿದ್ರೆ darshan ಅವರ ಪ್ರೊಫೈಲ್ ಇರುತ್ತೆ, ಅಥವಾ dboss ಅಂತಾನೆ ಅವರ ಹೆಸರುಗಳು ಶುರುವಾಗುತ್ತೆ. ಹೀಗೆ dboss ಫ್ಯಾನ್ಸ್ಗಳು ಪಕ್ಕಾ dboss ಫ್ಯಾನ್ಸ್ ಗಳೇ ಮಾಡಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಕೆಲವರಂತೂ ಇನ್ನೂ ಅತಿರೇಕ ಹೆಣ್ಮಕ್ಳ ಹೆಸರನ್ನ ಬಳಸ್ಕೊಂಡು ಆ ಅಂತಂದ್ರೆ ಇವ್ರು ಹುಡುಗರೇ ಹಿಂದೆಯಿಂದ ಮಾಡ್ತಾ ಇರುವುದು, ಹೆಣ್ಮಕ್ಳೇ ಮಾಡ್ತಾ ಇದ್ದಾರೆ ಅನ್ನೋ ರೇಂಜ್ಗೆ ಈ ರೀತಿಯಾಗಿನೂ ಕೂಡ ಕೆಳಮಟ್ಟದಲ್ಲಿ ಅವ್ರಿಗೆ ಕಾಮೆಂಟ್ ಕೂಡ ಮಾಡಿದ್ದಾರೆ. ಎಲ್ಲ ಪದಗಳು ಹೆಂಗೆ ಅಂತಂದ್ರೆ ಸೊಂಟದ ಕೆಳಗಡೆನೆ ಮಾತನಾಡಿರುವಂತದ್ದು. ಇಷ್ಟು ಅಸಹ್ಯ ಪದಗಳನ್ನ ಬಳಸಿ ಒಬ್ಬ ಹೆಣ್ಣಮಗಳಿಗೆ ಇಷ್ಟು ಕೆಟ್ಟದಾಗಿ ನಿಂದಿಸ್ತಾ ಇದ್ದಾರೆ ಅಂತಂತಾರೆ ಅಂದ್ರೆ ನಮ್ಮ ಸಮಾಜ ಎಲ್ಲಿ ಹೋಗಿ ನಿಂತ್ಕೊಂಡಿದೆ. ಅವರನ್ನ ವಕಾಲತ್ತು ವಹಿಸ್ಕೊಂಡು ಇನ್ನೊಂದು ಹೆಣ್ಣು ಒಂದು ಖಾಸಗಿ ವಾಹಿನಿಯಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ ಅಂತಂದ್ರೆ ಇನ್ ಯಾವ ರೀತಿಯಾಗಿ ಕುಲಗೆಡ್ತಾ ಇದೆ ನಮ್ಮ ಸಮಾಜ ಗೊತ್ತಾಗ್ತಾ ಇಲ್ಲ. ಎಸ್, ಇರ್ಲಿ ಅಭಿಮಾನ, ಆದ್ರೆ ಹುಚ್ಚ ಅಭಿಮಾನ ಬೇಡ, ಕುರುಡು ಅಭಿಮಾನತ್ವ ಬೇಡ ಅನ್ನೋದು ಇಲ್ಲಿ ನಮ್ಗೆ ಸ್ಪಷ್ಟವಾಗಿ ಗೊತ್ತಾಗ್ತಿರುವಂತ ವಿಚಾರ. ಯಾಕಂತಂದ್ರೆ ನೋಡಿ, ಇವ್ರು ಏನ್ ಹೇಳಕ್ ಹೋಗ್ತಾ ಇದ್ದಾರೆ ಅಂತಂದ್ರೆ ಸಂಜನಾ ಗಲ್ರಾಣಿ ಅವರು ಏನ್ ಕಾಮೆಂಟ್ಸ್ ಬರುತ್ತಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಇದೀವಿ ಅಂತಂದ್ಮೇಲೆ ಕಾಮೆಂಟ್ಸ್ಗಳು ಬರೋದು ಸಹಜ. ಅದೆಲ್ಲವನ್ನು ಕೂಡ ಇಗ್ನೋರ್ ಮಾಡ್ಬೇಕು. ಇನ್ಬಾಕ್ಸ್ ಅನ್ನ ತೆಗೆದ್ ನೋಡ್ಲಿಕ್ಕೆ ಹೋಗ್ಬಾರ್ದು. ನನಗೂ ಕೂಡ ತೀರಾ ಕೆಟ್ಟದಾಗಿ ಕಾಮೆಂಟ್ ಮಾಡ್ತಾರೆ, ಬೇಬಿ ಹಾಗೆ ಹೀಗೆ ತುಂಬಾ ಅಶ್ಲೀಲ ಪದಗಳನ್ನು ಕೂಡ ನನಗೆ ಬಳಸಿದ್ದುಂಟು. ಆದ್ರೆ ನಾನು ಈಗ ಅದನ್ನ ರಿವೀಲ್ ಮಾಡಕ್ ಆಗಂಗಿಲ್ಲ. ಹಾಗೆ ಈ ರೀತಿಯಾಗಿ ಕಾಮೆಂಟ್ಸ್ ಗಳನ್ನ ಮಾಡ್ತಿರ್ತಾರೆ, ಅವ್ರಿಗೆಲ್ಲ ತಲೆ ಕೆಡ್ಸ್ಕೊಂಡ್ ಕುತ್ಕೊಳಕ್ ಆಗಂಗಿಲ್ಲ, ಇಗ್ನೋರ್ ಮಾಡ್ಬಿಡ್ಬೇಕು ಅವ್ರನ್ನ ಅಂತ ಹೇಳಿ ಸಂಜನಾ ಗಲ್ರಾನಿ ಹೇಳ್ತಿದ್ದಾರೆ. ಸಾವಿರ ಕೆಲ್ಸ ಇರತ್ತೆ, ಆ ಕೆಲ್ಸಗಳಲ್ಲಿ ನಾವು ಭಾಗಿಯಾಗನ ಇಂಥ ಕೆಲ್ಸಗಳನ್ನ ಬಿಟ್ಬಿಡನ್ನ. ramya ಅವರು ಒಬ್ಬ ಸೀನಿಯರ್ ನಟಿ ಆಗಿದ್ಕೊಂಡು ಅವ್ರು ಈ ರೀತಿಯಾಗಿ ಯಾಕೆ ಮುಂದಾಗಿದ್ದಾರೆ, ಯೋಚನೆ ಮಾಡ್ತಿದ್ದಾರೆ, ಇದ್ರ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೊಂಡು ರಂಪಾಟ ಮಾಡ್ಕೊಳ್ತಿದ್ದಾರೆ ಗೊತ್ತಿಲ್ಲ ಅಂತ ಹೇಳಿ ಇಲ್ಲಿ ಸಂಜನಾ ಗಲ್ರಾಣಿಯವರು ramya ಅವರಿಗೆ ಮಾತಾಡ್ತಿದ್ದಾರೆ ವಿನಃ ಅವ್ರಿಗೆ ಯಾರೋ ಅಶ್ಲೀಲ ಪದಗಳನ್ನ ಬಳಕೆ ಮಾಡಿ ಆ ರೀತಿ ಮಾತಾಡ್ತಿದಾರಲ್ಲ ಅವ್ರನ್ನ ಖಂಡಿಸ್ತಾ ಇಲ್ಲ, ಅವ್ರ ಮೇಲೆ ಯಾವುದೇ ರೀತಿಯಾದಂತಹ ಒಂದ್ ಮಾತು ಕೂಡ ಆಡ್ಲಿಲ್ಲ. ಹೊರತಾಗಿ ಒಬ್ಬ ಹೆಣ್ಣಿಗೆ, ಒಬ್ಬ ನಟಿ, ಒಬ್ಬ ಸೀನಿಯರ್ ನಟಿ ಅನ್ನೋದನ್ನ ಬಿಟ್ಟಾಕ್ಬಿಡಿ, ಇನ್ನೊಂದು ಹೆಣ್ಣಿಗೆನೆ ಇವರು ಮಾತಾಡ್ತಾ ಇದ್ದಾರೆ ವಿನಃ ಯಾರು ಕಾಮೆಂಟ್ ಮಾಡಿದ್ರು ನೋಡಿ ಅಶ್ಲೀಲವಾಗಿ ಅವ್ರ ಬಗ್ಗೆ ಇವರು ಧ್ವನಿ ಎತ್ತುತ್ತಾ ಇಲ್ಲ, ಚಕಾರ ಎತ್ತುತ್ತಾ ಇಲ್ಲ. ಯಾಕೆ ಅಂತಂತಂದ್ರೆ ಅವರು dboss ಅಭಿಮಾನಿಗಳು. ಇನ್ನೊಂದು ವಿಚಾರ ಹೇಳ್ತಾರೆ ಇವರು, ಅವ್ರು ಯಾರು ಕೂಡ dboss ಅಭಿಮಾನಿಗಳ ಅಲ್ವೇ ಅಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಯಾಕೆ ಈ ಮಾತು ಅಂತಂದ್ರೆ ನೋಡಿ, ಎಚ್ಚೆತ್ತುಕೊಂಡಿರುವಂತ darshan ಅವರ ಅಭಿಮಾನಿಗಳು ಕೂಡಲೇ ಒಂದು ಪೋಸ್ಟ್ ಅನ್ನ ಹಾಕ್ತಾರೆ. ಏನಂತ, ನಮಗೂ ಈ ಒಂದು ಪೋಸ್ಟ್ಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ramya ಅವರು ಏನ್ ಬೇಕಾದ್ರೂ ಮಾತಾಡ್ಲಿ, ಏನಾದ್ರೂ ಹೇಳಿ, ಆದ್ರೆ ನಾವು ಅದರಲ್ಲಿ ಯಾವುದೇ ಭಾಗಿ ಆಗೋದಿಲ್ಲ, ನಾವೇನು ಮಾತಾಡೋದಿಲ್ಲ, ಯಾರಿಗೂ ತಿರುಗೇಟನ್ನ ಕೊಡೋದಿಲ್ಲ, ಏನು ಮಾತಾಡೋದಿಲ್ಲ ಅಂತ ಹೇಳಿ ಈಗ darshan ಅವರ ಈ ಫ್ಯಾನ್ ಪೇಜ್ ಇಂದ ಬಂದಿರುವಂತ ಮೆಸೇಜ್. ಆ ಒಂದು ವಿಚಾರವನ್ನ ಇಟ್ಕೊಂಡು ಇಲ್ಲಿ ಸಂಜನಾ ಗಲ್ರಾನಿ ಅವರು ಹೇಳ್ತಿದ್ದಾರೆ, dboss fans ಅಂತೂ ಅಲ್ಲ ಅವರು, ಅವ್ರು ವೆರಿ ಕ್ಲಿಯರ್ ಆಗಿ ಹೇಳ್ತಿದ್ದಾರೆ ನಾವಲ್ಲ ಅಂತ ಹೇಳ್ತಿದ್ದಾರೆ. ಸೊ ಬೇರೆ ಯಾರೋ dboss ಅವರ ಹೆಸರನ್ನ ಹಾಳು ಮಾಡ್ಬೇಕು ಅನ್ನೋ ದೃಷ್ಟಿಯಿಂದ ಈ ರೀತಿಯಾಗಿ ಕೆಳಮಟ್ಟದಲ್ಲಿ ಮೆಸೇಜ್ ಅನ್ನ ಮಾಡಿರ್ಬೋದು ಅಂತ ಹೇಳ್ತಿದ್ದಾರೆ. ಯಾರಂಗೆ ಅಶ್ಲೀಲ ಪದಗಳನ್ನ ಬಳಸಿ ಯಾವ ರೀತಿ ನಿಂದಿಸ್ತಾ ಇದಾರಲ್ಲ ಅವ್ರ ವಿರುದ್ಧ ಮಾತಾಡೋದನ್ನ ಬಿಟ್ಟು ಇಲ್ಲಿ ramya ಅವರಿಗೆನೆ ಇಲ್ಲಿ ಅದಕ್ಕೆಲ್ಲ ಇಗ್ನೋರ್ ಮಾಡ್ಬಿಡ್ಬೇಕು ಅಂತ ಹೇಳಿ ಸಂಜನಾ ಅವರು ಹೇಳ್ತಿದ್ದಾರೆ. ಒಂದ್ ವಿಷಯ ಇಲ್ಲಿ, ಸಂಜನಾ ಅವರೇ ಇಗ್ನೋರ್ ಮಾಡಿ ಅಂತ ಹೇಳ್ತಿದಾರಲ್ಲ, ಈಗ renukaswamy ಅವರ ವಿಚಾರಕ್ಕೊಂದು ನ್ಯಾಯ, ಈಗ ನೀವ್ ಯಾರಿಗೆ ಇಗ್ನೋರ್ ಮಾಡಿ ಅಂತ ಹೇಳ್ತಿದಾರಲ್ಲ, ಅಂದ್ರೆ ಈಗ ramya ಅವರಿಗೆ ಯಾರು ಈ ರೀತಿ ಪೋ ಪೋಸ್ಟ್ಗೆ ಕಾಮೆಂಟ್ ಮಾಡ್ತಿದಾರಲ್ಲ, ತುಂಬಾ ಅಶ್ಲೀಲ ಪದಗಳು ಸೊಂಟದ ಕೆಳಗಡೆ ಮಾತಾಡ್ತಾ ಇದಾರಲ್ಲ, ಸೊ ಅಂತವ್ರನ್ನ ಇಗ್ನೋರ್ ಮಾಡಿ ಅಂತ ನೀವು ಸಹಜವಾಗಿ ಹೇಳ್ತಿದ್ದೀರಾ. ಬಟ್ ಯಾಕೆ renukaswamy ಅವರ ಕೊಲೆ ಕೇಸ್ ಆಯ್ತಲ್ಲ, ಅವ್ರು ಮಾಡಿರುವಂತ ಕಾಮೆಂಟ್ಗಳಿಗೂ ಕೂಡ ಇಗ್ನೋರ್ ಮಾಡ್ಬಿಟ್ಟಿದ್ರೆ ಆ ಜೀವ ಬದುಕೊಳ್ತಾ ಇತ್ತು, ಅವ್ರ ಕುಟುಂಬಕ್ಕೆ ಆ ಜೀವ ಇರ್ತಾ ಇತ್ತು ಅಲ್ವಾ, ನೆರವಿರ್ತಿತ್ತು ಅವ್ರದ್ದು. ಬಟ್ ಹಾಗಾಗ್ಲಿಲ್ಲಲ್ಲ renukaswamy ಅವರ ವಿಚಾರದಲ್ಲಿ. ಅವ್ರನ್ನ ಕರ್ಕೊಂಡ್ ಬಂದ್ರು, ಶೆಡ್ಡಿ ಕರ್ಕೊಂಡ್ ಹೋದ್ರು, ಅವ್ರನ್ನ ಹೊಡಿ ಬಡಿ ಕೊಲೆ ಮಾಡು ಈ ರೀತಿ ಮುಗಿಸ್ಬಿಟ್ರು, ಅವ್ರ ಕಥೆನೇ ಮುಗಿಸ್ಬಿಟ್ರು. ಕೂತು ಮಾತಾಡಿದ್ರೆ ಆಗ್ತಿರ್ಲಿಲ್ವಾ, ಅಥವಾ ಒಂದು ವಾರ್ನ್ ಮಾಡಿದ್ರೆ ಆಗ್ತಿರ್ಲಿಲ್ವಾ, ಅಥವಾ ನಾವೆಲ್ಲರೂ ಕೂಡ ಈಗ ಯಾವ್ದಂತಂದ್ರೆ ಒಂದು ಕಾನೂನನ್ನು ವ್ಯವಸ್ಥೆಯಲ್ಲಿದ್ದೀವಿ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿದ್ದೀವಿ, ಎಲ್ರು ಕೂಡ ಹೀಗೆ ಕಾನೂನನ್ನ ಕೈ ತೆಗೆದುಕೊಳ್ತಾ ಹೋದ್ರೆ, ಇವತ್ತೀಗ ನಾನ್ ಮಾಡ್ತಾ ಇರುವಂತ ವಿಡಿಯೋಗೂ ಕೂಡ ಒಂದಷ್ಟು ಜನ ಕಾಮೆಂಟ್ ಮಾಡೋರು ಇದ್ದೇ ಇರ್ತಾರೆ. ಒಬ್ರು ಒಳ್ಳೇದ ರೀತಿಯಾಗಿ ಕಾಮೆಂಟ್ ಮಾಡೋರು ಇರ್ತಾರೆ, ಇನ್ನೊಬ್ರು ಅಶ್ಲೀಲವಾಗಿ ಕಾಮೆಂಟ್ ಮಾಡೋರು ಇರ್ತಾರೆ. ಸೊ ಎಲ್ಲರ ವಿರುದ್ಧವಾಗಿಯೂ ಕೂಡ ನಾವು ಹೊಡಿ ಬಡಿ ಕಡಿ ಕೊಲೆ ಅಂತ ಹೇಳಿ ನಾವು ಹೋದಾಗ ಏನಾಗ್ಬೇಡ ನಮ್ ಸಮಾಜ, ಎಲ್ರು ಕೂಡ ಕಾನೂನನ್ನ ಕೈಗೆತ್ಕೊಂಡಾಗ. ಸೊ ಕಾನೂನಿದೆ, ಕಾನೂನಿನ ಚೌಕಟ್ಟಿನಲ್ಲಿ ನಾವಿದ್ದೀವಿ. ಸೊ ಅದನ್ನ ನಾವು ಬಳಸ್ಕೋಬೇಕು, ಅದರ ಮೊರೆ ಹೋಗ್ಬೇಕು, ನೆರವಿಗೆ ಹೋಗ್ಬೇಕು. ಸೊ ಹಾಗಿದ್ದಾಗ ಒಂದು ಒಂದೊಳ್ಳೆ ಸಮಾಜ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯ. ಈಗೆಲ್ರೂ ಕೂಡ ನಾವು ಕೊಲೆ ಮಾಡ್ತೀವಿ ಅಂತ ನಿಂತ್ಕೊಂಡ್ಬಿಟ್ರೆ ಹೇಗೆ ಅಲ್ವಾ? ಅಷ್ಟೇ ಅಲ್ಲ, sanjanagalrani ಅವರು ಇನ್ನೊಂದು ವಿಚಾರ ಹೇಳ್ತಾರೆ, ಇವ್ರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತ ಕಾಮೆಂಟ್ ಗಳನ್ನ ಫೇಸ್ ಮಾಡಕ್ ಆಗೋದಿಲ್ಲ ಅಂತಂತಂದ್ರೆ ಇವರು ಈ ಸೋಷಿಯಲ್ ಮೀಡಿಯಾದಿಂದ ದೂರ ಉಳಿದು ಬಿಡ್ಬೇಕು, ಇಲ್ಲ ಸೋಷಿಯಲ್ ಮೀಡಿಯಾಗಳನ್ನೇ ಬ್ಯಾನ್ ಮಾಡ್ಬಿಡ್ಬೇಕು ಅಂತ ಹೇಳ್ತಾರೆ. ನೋಡಿ, ಒಬ್ಬ ಸೀನಿಯರ್ ನಟಿ ramya ಅವರು ಇವರೇ ಹೇಳ್ತಿದ್ದಾರೆ ಅವರು ಸೋಷಿಯಲ್ ಮೀಡಿಯಾದಿಂದ ದೂರ ಉಳಿದು ಬಿಡ್ಬೇಕು ಅಂತಂತಂದ್ರೆ, ಅಂದ್ರೆ ಈ ತರದ ಕಾಮೆಂಟ್ಗಳು ಬರುತ್ತೆ ಅಂತಂದ್ರೆ ಅದನ್ನ ನಮಗ್ ಫೇಸ್ ಮಾಡಕ್ ಆಗಂಗಿಲ್ಲ ಅಂತಂದ್ರೆ ಅವರು ಆ ಸೋಷಿಯಲ್ ಮೀಡಿಯಾದಿಂದನೇ ದೂರ ಹೋಗ್ಬಿಡ್ಬೇಕಂತೆ. ಇನ್ನೊಂದು ವಿಚಾರ ಏನ್ ಹೇಳ್ತಾರೆ ಅಂತಂದ್ರೆ ಸೋಷಿಯಲ್ ಮೀಡಿಯಾಗಳನ್ನೇ ಬ್ಯಾನ್ ಮಾಡಿಸ್ಬಿಡಿ ಅಂತ ಹೇಳ್ತಿದ್ದಾರೆ. ನೋಡಿ, ನೀವು ಕೂಡ ಲಾಗ್ಸ್ ಅಂತ ಮಾಡ್ತೀರಿ, ಯೂಟ್ಯೂಬ್ ನಲ್ಲಿ ಕಾಣಿಸ್ಕೊಳ್ತೀರಿ ಅಥವಾ ಮಾಧ್ಯಮಗಳಲ್ಲಿ ಕಾಣಿಸ್ಕೊಳ್ತೀರಿ. ಆ ಮಾಧ್ಯಮದವರು ಕೂಡ ಇವತ್ತು ಸೋಷಿಯಲ್ ಮೀಡಿಯಾಗಳನ್ನ ಬಳಕೆ ಮಾಡ್ತಿದ್ದೀರಿ. ಸೊ ಇವತ್ತು ನೀವೆಲ್ಲಾ ಕಡೆ ಕಾಣಿಸ್ಕೊಳ್ತಾ ಇದ್ದೀರಿ, ನಿಮ್ಮ ಮಾತು ಎಲ್ಲ ಕಡೆಯೂ ಕೂಡ ಸದ್ದು ಸುದ್ದಿ ಆಗ್ತಾ ಇದೆ ಅಂತಂದ್ರೆ ಸೋಷಿಯಲ್ ಮೀಡಿಯಾ ಹೆಲ್ಪ್ ಆಗ್ತಾ ಇದೆ ಅಂತ ಅರ್ಥ. ಅದರ ಜೊತೆಗೆ ಇಂತಹ ವಿಷಯಗಳ ಅಷ್ಟೇ ಅಲ್ಲದೆ ಎಷ್ಟೋ ಜನಗಳಿಗೆ ಈ ಸೋಷಿಯಲ್ ಮೀಡಿಯಾ ಬದುಕನ್ನ ಕಟ್ಟಿಕೊಡ್ತಾ ಇದೆ. ಅದನ್ನ ನೀವು ಗಮನಿಸ್ತಿದ್ದೀರಿ, ನೋಡ್ತಾ ಇದ್ದೀರಿ. ಎಷ್ಟೋ ಜನ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅವಲಂಬನೆ ಆಗಿದ್ದಾರೆ. ಸೋಷಿಯಲ್ ಮೀಡಿಯಾದಿಂದನೂ ಕೂಡ ಒಂದಷ್ಟು ಮಾಹಿತಿ ಸಿಗ್ತಾ ಇದೆ. ಹೀಗೆ ಸಾಕಷ್ಟು ರೀತಿಯಾದಂತ ಕ್ರೆಡಿಟ್ ಬಂದ್ಬಿಟ್ಟು ಈ ಸೋಷಿಯಲ್ ಮೀಡಿಯಾದಿಂದ ಇದೆ. ಸೊ ಅದನ್ನೇ ಬ್ಯಾನ್ ಮಾಡಿ ಅಂತ ಹೇಳ್ತಾರೆ. ಅಂದ್ರೆ ಇವರು ವಾದ ಏನು ಮೊಂಡ ವಾದ ಅಂತಂದ್ರೆ, ಯಾರ ಅಶ್ಲೀಲ ಪದಗಳನ್ನ ಬಳಕೆ ಮಾಡ್ತಾರಲ್ಲ ಅವರ ವಿರುದ್ಧ ಇವ್ರ ಮಾತಲ್ಲ, ಹಾಗ್ ಮಾತಾಡಬಾರ್ದು, ಒಂದ್ ಹೆಣ್ಣಿಗೆ ಹಂಗ್ ಯೂಸ್ ಮಾಡಬಾರ್ದು ಪದಗಳನ್ನ ಅಂತ ಅಲ್ಲ ಇವ್ರ ಮಾತುಗಳು. ಇವ್ರ ಮಾತೇನು, ಸೋಷಿಯಲ್ ಮೀಡಿಯಾನ ಬ್ಯಾನ್ ಮಾಡ್ಬಿಡಿ, ಅಥವಾ ramya ಅವರು ಸೋಷಿಯಲ್ ಮೀಡಿಯಾನ ಬಳಕೆನೆ ಮಾಡೋದ್ ಬೇಡ, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ ಅಥವಾ ಯಾವ ಒಂದು ಏ- ಅಂತಂದ್ರೆ ಯಾರೆಲ್ಲ ಕಾಮೆಂಟ್ ಮಾಡಕ್ ಆಗುತ್ತೆ ನೋಡಿ ಅಂತ ಪ್ಲಾಟ್ಫಾರ್ಮ್ ಗಳನ್ನ ಬಿಟ್ಟು ಇವ್ರು ದೂರ ಉಳಿದು ಬಿಡಿ ಅಂತ ಇವರು ಸಜೆಸ್ಟ್ ಮಾಡ್ತಿದ್ದಾರೆ. ಸಂಜನಾ ಗಲ್ರಾನಿ ಅವರೇ, ಏನ್ ಮಾತಾಡ್ತಿದ್ದೀರಾ, ಅರ್ಥ ಇದೆಯಾ? ನಾನು ಈ ರೀತಿಯಾಗಿ ಸ್ಟೇಟ್ಮೆಂಟ್ ಅನ್ನ ಕೊಟ್ರೆ ಇದು ಎಷ್ಟರ ಮಟ್ಟಿಗೆ ವಿವಾದ ಹತ್ಕೊಳ್ಳುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಒಂದ್ ಸ್ವಲ್ಪ ಆದ್ರೂ ಅರಿವಿದೆಯಾ ಅಂತ ಹೇಳಿ ನಾನ್ ಮಾತಾಡ್ತಿದ್ದೀನಿ. ನೋಡಿ, ಒಂದು ಹೆಣ್ಣಿಗೆ ಏನೇ ಆಗಿರ್ಲಿ, ನಾವ್ ಎಂಥದ್ದೇ ಯಾರದ್ದೇ ನಾವು ಅಭಿಮಾನಿನೇ ಆಗಿರ್ಲಿ ಅಥವಾ ಅವ್ರ ಫ್ಯಾನೇ ಆಗಿರ್ಲಿ ಅಥವಾ ಅವ್ರು ನಮ್ಗೆ ತುಂಬಾ ಬೇಕಾದವರೇ ಆಗಿರ್ಲಿ, ಇಲ್ಲ ಅಂತ ಹೇಳಂಗಿಲ್ಲ. ಆದ್ರೆ ಒಂದು ಹೆಣ್ಣಿಗೆ ಈ ರೀತಿ ನಿಂದನೆ ಆಗ್ತಾ ಇದೆ ಅಂತಂದಾಗ ನಾವು ಒಬ್ಬ ಹೆಣ್ಣಾಗಿ ಆ ಹೆಣ್ಣಿನ ಪರ ನಿಂತ್ಕೋಬೇಕಾಗತ್ತೆ, ಅವ್ರಿಗೊಂದ್ ಮಾರಲ್ ಸಪೋರ್ಟ್ ಅಂತ ಕೊಡ್ಬೇಕಾಗತ್ತೆ. ಅದರ ವಿನಃ ಈ ರೀತಿಯಾಗಿ ಸೋಷಿಯಲ್ ಮೀಡಿಯಾನೇ ಬಿಟ್ಬಿಡಿ, ಬ್ಯಾನ್ ಮಾಡ್ಬಿಡಿ, ಆ ಇಗ್ನೋರ್ ಮಾಡ್ಬಿಡಿ, ಇದೆಲ್ಲ ಬೇಕಾ? ಇವತ್ ನಿಮಗ್ ಗೊತ್ತು, ಎಷ್ಟೋ ಜನ ಇವತ್ತು ನನ್ನಂಗೆನೆ ಸೋಷಿಯಲ್ ಮೀಡಿಯಾದಲ್ಲಿ ಕುತ್ಕೊಂಡು ವಿಡಿಯೋಗಳನ್ನ ಮಾಡ ಹಾಕ್ತಿರ್ತಾರೆ, ಮೆಸೇಜ್ ಗಳನ್ನ ಕೊಡ್ತಿರ್ತಾರೆ, ಅಥವಾ ರೀಲ್ಸು ಅಥವಾ ಹೀಗೆ ಸೋಷಿಯಲ್ ಮೀಡಿಯಾಗಳನ್ನ ಬಳಕೆ ಮಾಡ್ತಿರೋರನ್ನ ನೀವು ನೋಡ್ತಾ ಇದ್ದೀರಿ. ತುಂಬಾ ಅಂದ್ರೆ ತುಂಬಾ ಅಸಹ್ಯ ಪದಗಳನ್ನ ಬಳಕೆ ಮಾಡಿ ಅವ್ರಿಗೆ ಕಾಮೆಂಟ್ ಮಾಡ್ತಿರ್ತಾರೆ. ಕೆಲವರು ಏನಿರ್ತಾರೆ ಅಂತಂದ್ರೆ ತುಂಬಾ ಕರೇಜ್ ಇರುವಂತ ಹೆಣ್ಮಕ್ಳು ಏನ್ ಮಾಡ್ತಾರೆ, ಅದೆಲ್ಲವನ್ನು ಕೂಡ ramya ಅವ್ರ ತರಣೆ ಸ್ಕ್ರೀನ್ ಶಾಟ್ ತೆಗೆದು ಆ ಅವ್ರಿಗೆ ಪಾಯಿಂಟ್ ಔಟ್ ಮಾಡಿ ಈ ತರ ಸ್ಟೇಟಸ್ ಇಡೋದು ಹೀಗೆಲ್ಲ ಮಾಡ್ತಾರೆ ಕರೇಜ್ ಇರುವಂತ ಹೆಣ್ಮಕ್ಳು. ಇನ್ ಕೆಲ ಹೆಣ್ಮಕ್ಳು ಕತೆ ಏನ್ ಗೊತ್ತಾ ನಿಮ್ಗೆ, ಅವ್ರವ್ರ ಮನೆಯಲ್ಲಿ ಪರಿಸ್ಥಿತಿ ಹೇಗಿರತ್ತಂತಂದ್ರೆ ಸೋಷಿಯಲ್ ಮೀಡಿಯಾ ಹಾ ಹಾ ಹಂಗೆಲ್ಲ ಯೂಸೇ ಮಾಡಬಾರ್ದು ಅನ್ನೋಂತಿದೆ. ಅದ್ರಲ್ಲಿ ಅವ್ರು ಯೂಸ್ ಮಾಡ್ತಾ ಇದ್ದಾರೆ ಅಂತ ಅನ್ಕೊಳ್ಳಿ, ಅದ್ರಲ್ಲಿ ಈ ರೀತಿಯಾದಂತ ಪಾಪಿಗಳು ಕಾಮೆಂಟ್ ಮಾಡ್ತಿದಾರೆ ಅಂತ ಅನ್ಕೊಳ್ಳಿ, ಹೀಗೆಲ್ಲಾ ನೀನ್ ಅನ್ಸ್ಕೊಳ್ಬೇಕಾ, ಹೀಗೆಲ್ಲಾ ನೀನ್ ಮಾತಾಡ್ಸ್ಕೊಳ್ಬೇಕಾ ಅಂತ ಹೇಳಿ ಆ ಹೆಣ್ಮಕ್ಳಿಗೆ ಸೋಷಿಯಲ್ ಮೀಡಿಯಾಗ್ ಬರಕ್ಕೆ ಬಿಡೋದಿಲ್ಲ. ಸೊ ಹೀಗೆ ಎಷ್ಟೆಷ್ಟೋ ಟ್ಯಾಲೆಂಟೆಡ್ ಇರುವಂತ ಹೆಣ್ಮಕ್ಳು ಸೋಷಿಯಲ್ ಮೀಡಿಯಾನ ಫೇಸ್ ಮಾಡೋಕ್ಕೂ ಕೂಡ ಆಗದೆ ಎಷ್ಟೋ ಹೆಣ್ಮಕ್ಳು ತಮ್ಮ ಜೀವನನ ಕಳೆದುಕೊಂಡಿದ್ದ ಉದಾಹರಣೆಗಳು ಕೂಡ ಇದೆ. ಸೊ ಇದೆಲ್ಲದ್ರ ಬಗ್ಗೆ ಅರಿವಿಟ್ಕೊಂಡು ನೀವು ಮಾತಾಡ್ಬೇಕಾಗತ್ತೆ. ಆ ಇಗ್ನೋರ್ ಮಾಡ್ಬಿಡಿ ಅಂತಲ್ಲ. ಇವಾಗ ಆ ಹೆಣ್ಮಕ್ಳ ಕಡೆ ಇದೆಲ್ಲ ಫೇಸ್ ಮಾಡಕ್ ಆಗದೆ ಇರೋ ಕಾರಣಕ್ಕಾಗಿ ಇವತ್ತು ramya ಅವರು ಅದಕ್ಕೆ ಧ್ವನಿಯಾಗಿ ನಿಂತ್ಕೊಂಡಿದ್ದಾರೆ, ಫೇಸ್ ಮಾಡ್ತಾ ಇದ್ದಾರೆ, ಅಂತವ್ರ ಚಳಿ ಬಿಡಿಸ್ತಾ ಇದ್ದಾರೆ, ಅಂತವ್ರ ಹುಚ್ಚು ಬಿಡಿಸ್ತಾ ಇದ್ದಾರೆ ಅಂತಂದ್ರೆ ತಪ್ಪಿಲ್ಲ. ಸೊ ಅವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಅವ್ರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. darshan ಅವರೇ ಫ್ಯಾನೇ ಆಗಿರ್ಲಿ, ಯಶ್ ಅವರೇ ಫ್ಯಾನ್ ಆಗಿರ್ಲಿ, ಯಾರದೇ ಫ್ಯಾನ್ ಆಗಿರ್ಲಿ, ಆಯ್ತಾ? ಬಟ್ ಏನಂತಂದ್ರೆ ಒಳ್ಳೆ ದಾರಿಯಲ್ಲಿ ಇರ್ಲಿ ಅನ್ನೋದು ನಮ್ಮ ಒಂದು ಆಶಯ. ನಿಮಗೆ ಅಭಿಮಾನ ಇರ್ಲಿ, ಕುರುಡು ಅಭಿಮಾನ ಇರೋದು ಬೇಡ. ನಿಮಗೆ ಅಭಿಮಾನ ಇರ್ಲಿ, ಆದ್ರೆ ಹುಚ್ಚ ಅಭಿಮಾನ ಇರೋದು ಬೇಡ. ನಿಮ್ಮ ಫ್ಯಾಮಿಲಿಗೆ ಕಂಟಕ ತಂದುಕೊಳ್ಳುವಂತಹ ಅಭಿಮಾನತ್ವ. ಈಗ ನಲ್ವತ್ಮೂರು ಜನಗಳ ಮೇಲೆ ಈಗ ಅವರು ಎಫ್ ಐ ಆರ್ ದಾಖಲು ಮಾಡಿದ್ದಾರೆ. ಸೊ ಅವ್ರು ಯಾರು, ಎಲ್ಲಿಂದ ಕಾಮೆಂಟ್ ಮಾಡಿದ್ರು ಎಲ್ಲವೂ ಕೂಡ ಸಿಗುತ್ತೆ. ನಿಮ್ ಚರಿತ್ರೆಯನ್ನ ಜಾಲಾಡ್ಬಿಟ್ರೆ ಎಲ್ಲವೂ ಕೂಡ ಸಿಗುತ್ತೆ. ಆಗ ನಿಮ್ಮನ್ನ ತಂದು ಅರೆಸ್ಟ್ ಮಾಡ್ತಾರ. ಅವಾಗ ನಿಮ್ ವಯಸ್ಸು ಎಷ್ಟಿರುತ್ತೆ ಏನೋ ಗೊತ್ತಿಲ್ಲ, ಇಪ್ಪತ್ಮೂರು ಇರುತ್ತೋ, ಇಪ್ಪತ್ತಿರುತ್ತೋ, ಅಥವಾ ನಲವತ್ತಿರುತ್ತೋ, ಎಷ್ಟ್ ವಯಸ್ಸಿರುತ್ತೋ ಏನೋ, ಆ ನೀವು ನಿಮ್ ಫ್ಯಾಮಿಲಿಗೆ ಎಷ್ಟು ಬೇಕಾದವರೋ ಏನೋ, ಆ ಇವತ್ತೆಲ್ಲವೂ ಅದೆಲ್ಲವನ್ನು ಕೂಡ ಬಿಟ್ಕೊಂಡು ಬಂದು ನೀವು ಇವತ್ತು ಠಾಣೆ ಮೆಟ್ಟಿಲನ್ನ ಏರಿ ನೀವು ಕಾನೂನನ್ನ ಕಾನೂನಿನ ಜೊತೆ ಹೋರಾಡಬೇಕಾಗತ್ತೆ. ಸೊ ಇದೆಲ್ಲವನ್ನು ಕೂಡ ನೀವಾಗೆ ತಂದ್ಕೊಂಡಿದ್ದು. ಇದೇನೋ ಅಂತಾರಲ್ಲ, ಕೆರ್ಕೊಂಡ್ ಗಾಯ ಮಾಡ್ಕೊಂಡ್ರು ಅಂತಾರಲ್ಲ, ಆ ರೀತಿಯಾದಂತ ಕೆಲಸ ಮಾಡ್ಕೊಂಡಿದ್ದ ಅನುಭವಿಸಿ. ಈಗ ಸಂಜನಾ ಗಲ್ರಾನಿ ಅವರು ಒಂದು ಮಾರಲ್ ಸಪೋರ್ಟ್ ಆಗಿ ಹೆಣ್ಮಕ್ಳ ಜೊತೆಗೆ ನಿಂತ್ಕೊಂಡು ಮಾತಾಡ್ಬೇಕಾಗಿರುವಂತ ಅವರು ಇವತ್ತೀಗ darshan ಅವರ ಅವರ ಬೆನ್ನಿಗೆ ನಿಂತ್ಕೊಂಡಿರುವಂತದ್ದು ಮತ್ತೆ ಅವರ ಅಭಿಮಾನಿಗಳ ಬೆನ್ನಿಗೆ ನಿಂತ್ಕೊಂಡು ಮಾತಾಡ್ತಿದ್ದಾರೆ. ಇರ್ಲಿ, ವೆರಿ ಕ್ಲಿಯರ್ ಏನಂತಂದ್ರೆ ಇದು ವಿಚಾರಣೆ ಬಂದ್ಬಿಟ್ಟು ಸುಪ್ರೀಂ ಮಂಗಳದಲ್ಲಿದೆ, ಬರ್ಲಿ ಒಂದು ದಿನ ತೀರ್ಪಂತ ಬರುತ್ತೆ, ಅವತ್ ಮಾತಾಡೋಣ. ಆದ್ರೆ ಏನಂತಂದ್ರೆ ಅದರ ಈ ಅದಕ್ಕಿಂತ ಪೂರ್ವದಲ್ಲಿ ಇವತ್ತೇನ್ ಹಿಂಗ್ ವಿವಾದಗಳು ನಡೀತಾ ಇರುವಂತ ಸಂದರ್ಭದಲ್ಲಿ ಒಂದು ಹೆಣ್ಣಿಗೆ ಅಶ್ಲೀಲ ಪದಗಳನ್ನ ಬಳಸಿ ಅಷ್ಟೊಂದು ನಿಂದಿಸ್ತಾ ಇದ್ದಾರೆ ಅಂತಂದ್ರೆ ನಮ್ ಸಪೋರ್ಟ್ ಅವ್ರಿಗಿರ್ಲಿ, ಮಾತಾಡೋಣ. ಅದ ಅದರ ಹೊರತಾಗಿ ಹಿಂಗೆಲ್ಲ ಎಲ್ಲದಕ್ಕೂ ಕೂಡ ಕುರುಡು ಕುರುಡು ರೀತಿಯಾಗಿ ಹಿಂಗೆಲ್ಲ ಮಾತಾಡೋದು ತಪ್ಪಾಗತ್ತೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಗೇನು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ramya ಅವ್ರದ್ದು ತಪ್ಪ, ಸಂಜನಾ ಗಲ್ರಾಣಿ ಅವ್ರದ್ದು ತಪ್ಪ, ನಿಮ್ಮ ಅನಿಸಿಕೆಗೇನು ಹೇಳೋದನ್ನ ಮಾತ್ರ ಮಿಸ್ ಮಾಡ್ಬೇಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.